ನನ್ನೆಲ್ಲ ವೀಕ್ಷಕ ಶ್ರೋತೃಗಳಿಗೆ ನಮಸ್ಕರಿಸುತ್ತಾ, ವೀಕ್ಷಕರೇ, ಇವತ್ತು ಮತ್ತೊಂದು ಹೊಸ ವಿಡಿಯೋದೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೀನಿ. ಸಂಸ್ಕಾರ, ಈ ಮನುಷ್ಯನಿಗೆ ಸಂಸ್ಕಾರ ಅನ್ನೋದು ಬಹುಮುಖ್ಯ. ಆ ವಿಷಯದ ಅನ್ವಯ ಒಂದು ಸಣ್ಣ ರೀತಿಯ ಕಥೆಯನ್ನು ಹೇಳ್ತಾ ಇದ್ದೀನಿ. ಏನು ಅಂತಂದ್ರೆ, ಒಬ್ಬ ಸಣ್ಣ ಹುಡುಗ ಇರ್ತಾನ. ಆ ಹುಡುಗ ಏನು ಮಾಡ್ತಾನಂತಂದ್ರ, ಹಿಂಗ ಹಾದಿ ಹಿಡ್ದ ನಡ್ಕೋತ ಹೊಂಟಿರ್ತಾನ. ಹೊರಟ ಸಮಯದೊಳಗ ಹಾದಿ ಬಾಜು ಒಂದ್ ರೀತಿ ದೊಡ್ಡ ಮರ ಇರ್ತೈತಿ. ಆ ಮರದ ಒಳ ಟೊಳ್ಳು ಇರ್ತೈತಿ. ಆ ಟೊಳ್ಳಿನೊಳಗ ಒಂದು ಗಿಣಿ ಮರಿಯನ್ನು ಹಾಕಿರ್ತೈತಿ. ಅದ್ರೊಳಗ ಎರಡು ಗಿಳಿ ಮರಿಗಳಿರ್ತಾವ. ಆ ಹುಡುಗನ ಕಣ್ಣಿಗೆ ಆ ಗಿಳಿ ಮರಿ ಬೀಳ್ತಾವ. ಯಾವಾಗ ಆ ಹುಡುಗನ ಕಣ್ಣಿಗೆ ಗಿಳಿ ಮರಿಗಳು ಬೀಳ್ತಾವಲ್ಲ, ಆ ಗಿಳಿ ಮರಿ ತಗೋಬೇಕು ಅಂತೇಳಿ ಆ ಹುಡುಗ ಏನ್ ಮಾಡ್ತಾನ, ಆ ಎರಡು ಗಿಳಿ ಮರಿಗಳನ್ನ ತಗೊಂಡು ಹಿಡ್ಕೊಂಡು ಹೊಂಟಿರ್ತಾನ. ಆ ಟೈಮ್ದಾಗ ಒಂದು ಮಠ ಬರ್ತೈತಿ. ಮಠದ ಮುಂದ ಸ್ವಾಮಿಗಳು ಕೂತಿರ್ತಾರೋ, ಏನು ತಮ್ಮ, ಏನು ಹಿಡ್ಕೊಂಡು ಹೊಂಟಿ ಅಂತ ಕೇಳ್ತಾರ. ಗುರುಗಳ, ಗಿಳಿ ತಗೊಂಬಂದಿನ್ರಿ, ಗಿಳಿ ಹಿಡ್ಕೊಂಡು ಹೊಂಟೀನಿ ಅಂತ ಹೇಳ್ತಾನ ಅವ. ಯಾಕೆ ಅವನೇ ಹಿಡ್ಕೊಂಡು ಹೊಂಟಿ ಅಂತ ಕೇಳಿದಾಗ ಆ ಹುಡುಗ ಏನ್ ಹೇಳ್ತಾನ, ಏನೋ ಚಂದ ಕಂಡುರಿ ತಗೊಂಡು ಹೊಂಟೀನಿ, ಸಾಕ್ಬೇಕಂತ ಮಾಡೀನಿ ಅಂತಾನ. ಅವಾಗ ಗುರುಗಳು ಹೇಳ್ತಾರ, ನಮ್ಮ ಮಠದಾಗ ಒಂದು ಕೊಡಪ್ಪ, ನಾನು ಸಾಕ್ತೇನಿ ಅಂತೇಳಿ ಅಂತಾರ ಅವ್ರು. ತಗೋರಿ ಗುರುಗಳು, ಯಾರು ಬೇಡ ಅಂದ್ರ ಅಂತೇಳಿ ಆ ಮಠದಾಗ ಇಂತಿ ಒಂದು ಗಿಳಿಯನ್ನು ಕೊಟ್ಟು ಹೋಗ್ಬಿಡ್ತಾರೆ. ಹಂಗ ಮುಂದ್ಕತ್ತ ಹೋಗ್ಬಿಡ್ದ ಅಲ್ಲೇ ಒಬ್ರು ಈ ದನಗಳನ್ನ ಕಟ್ ಮಾಡ್ತಿರ್ತಾರಲ್ಲ, ದನಗಳು ಕಟ್ ಮಾಡಿ ಮಾಂಸವನ್ನು ಮಾರ್ತಿರ್ತಾರಲ್ಲ, ಅಂತ ವ್ಯಕ್ತಿ ಇರ್ತಾರ. ಅವರು ಸಹಿತ ಆ ಗಿಳಿ ಮೇಲೆ ಭಾಳ ಪ್ರೀತಿ. ಅವ್ರು ಏನ್ ಕೇಳ್ತಾರ ಅಂದ್ರೆ, ನಾನು ಸಾಕ್ತೀನಪ್ಪ, ನನಗೂ ಏನೈತಿ ಒಂದು ಗಿಳಿ ಕೊಡು ಅಂತೇಳಿ ಆ ಹುಡುಗನ್ ನೋಡೋಣ ಅವ್ರು ಕೇಳ್ತಾರ. ತಗೊಳ್ರಿ ಅಂತೇಳಿ ಆ ಹುಡುಗ ಕೊಟ್ಟ ಸುಮ್ ಹೋಗ್ಬಿಡ್ತಾನ. ಹಂಗ ಮುಂದೆ ಏನಾಕೈತಿ ಅಂದ್ರ, ಒಂದಿಷ್ಟು ದಿವಸಗಳ ನಂತರ ಆ ಹುಡುಗ ನಾ ಕೊಟ್ಟ ಗಿಳಿ ಏನ್ ಆಗಿರಬಹುದು ಅಂತೇಳಿ ವಿಚಾರ ಮಾಡ್ಕೊಂಡು ಮಠಕ್ಕೆ ನೋಡ್ಲಿಕ್ಕೆ ಬರ್ತಾನ. ಮಠಕ್ಕೆ ನೋಡ್ಲಿಕ್ಕೆ ಬಂದಾಗ ಆ ಗಿಳಿಗೆ ಸ್ವಾಮಿಗಳು ಮಾತು ಕಲಿಸಿಬಿಟ್ಟಿರ್ತಾರ. ಏನ್ ಕಲಿಸಿರ್ತಾರಂತಂದ್ರ, ಅವ್ರ ಮಠದಲ್ಲಿ ನಡೀತಕ್ಕಂಥ ಪ್ರತಿ ದಿವಸದ ಚಟುವಟಿಕೆಗಳನ್ನ ಅನುಸರಿಸ್ತದ ಗಿಳಿ. ಯಾರಾದ್ರೂ ಬಂದ್ರ ಬರ್ರಿ ಬರ್ರಿ ಬರ್ರಿ, ಕೂಡ್ರಿ, ನೀರು ಕುಡೀರಿ, ಊಟ ಮಾಡ್ರಿ, ಆರಾಮದಿರ, ಈ ರೀತಿ ಎಲ್ಲ ಆ ಗಿಳಿಗೆ ಮಾತು ಕಲಿಸಿಬಿಟ್ಟಿರ್ತಾರೆ. ಹಿಂಗಾಗಿ ಆ ಗಿಳಿ ಏನೈತಿ ಮಾತಾಡ್ತಕ್ಕಂಥದ್ದು ಕಲ್ತು ಬಿಟ್ಟಿರ್ತೈತಿ. ಹಿಂಗಾಗಿ ಆ ಹುಡುಗ ನೋಡಿದ ತಕ್ಷಣ ಇಷ್ಟು ಖುಷಿ ಆಕೈತಲ್ಲ, ನಾ ಕೊಟ್ಟ ಗಿಳಿ ಮಾತಾಡಕತ್ತೈತಿ ಗುರುಗಳ ಕಡೆ ಅಂತ ಅಂದ ಖುಷಿ ಪಡ್ತಾನ ಹುಡುಗ.
ಖುಷಿ ಪಟ್ಟು ಗುರುಗಳಿಗೆ ಏನೈತಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಮುಂದಿನೈತಿ ಇನ್ನೊಂದು ಗಿಳಿ ಕೊಟ್ಟಿಂದ ಅದೇನಾಯ್ತು ನೋಡ್ಬೇಕಂತೇಳಿ ಆ ಗಿಳಿ ನೋಡ್ಲಿಕ್ಕೆ ಹುಡುಕೋಕನ ಹೋಗಿ, ನಾ ಕೊಟ್ಟಿದ್ದ ಗಿಳಿ ತೋರಿಸ್ರಿ, ಏನೈತಿ ಏನು ಮಾಡೋದಕ್ಕೆ ಕೇಳ್ತಾನ. ಏ ಐತಪ್ಪ, ನಾವು ಸಾಕಿವು ನೋಡ್ರಿ ಅಂತೇಳಿ ಅವರು ತೋರಿಸ್ತಾರೆ ಗಿಳಿನ. ಆ ಗಿಳಿನೂ ಸಹಿತ ಮಾತನ್ನು ಕಲ್ತಿರ್ತೈತಿ. ಅಲ್ಲಿ ಏನು ಸಂಸ್ಕೃತಿ ಇತ್ತು, ಅಲ್ಲಿ ಏನು ಸಂಸ್ಕಾರ ಇತ್ತು, ಅದನ್ನೇ ಅದು ಕಲ್ತಿರ್ತೈತಿ. ಅಲ್ಲಿ ಏನು ಸಂಸ್ಕಾರ ಅಂತಂದ್ರೆ, ದನಗಳು ಹಿಡ್ಕೊಂಬಂದೆ ಹಿಡಿ ಅದನ್ನ, ಕಟ್ಟ ಅದನ್ನ, ಕತ್ತರಿಸದನ್ನ, ತುಂಡು ತುಂಡು ಮಾಡು, ಕೊಡು ಎಲ್ಲರಿಗೆ ಏನೈತಿ 500 ರೂಪಾಯಿ ಕೆಜಿ. ಈ ರೀತಿ ಗಿಳಿ ಮಾತಾಡ್ತಿರ್ತೈತಿ. ನೀವು ನೋಡಿರ್ಬೋದು, ಈ ಗಿಳಿ ರಾಂಬುಷರು ಗಿಳಿ ಹೇಳೋರು ಅಂತ ಇರ್ತಾರೆ ನೋಡು, ಒಂದು ಪಂಜರದೊಳಗೆ ಗಿಳಿಯನ್ನು ಸಾಕಿರ್ತಾರ, ನೀವು ನೋಡ್ಬೋದು. ಅದಕ್ಕೂ ಸಹಿತ ಮಾತನ್ನು ಕಲಿಸಿರ್ತಾರ ಅವ್ರು. ಹೆಂಗಂತಂದ್ರ, ಯಾರಾದ್ರೂ ಏನೈತಿ 10 ರೂಪಾಯಿ ರೊಕ್ಕ ಇಟ್ಟರೆ ಮಾತ್ರ ಆ ಗಿಳಿ ಅಲ್ಲಿ ಹೋಗಿ ಇರ್ತಕ್ಕಂಥ ಚೀಟೆಯನ್ನು ಹಿರಿದು ತಗೊಂಬಂದು ಇವರ ಭವಿಷ್ಯ ಹೇಳುವುದನ್ನು ಏನೈತಿ ಹೇಳ್ತೈತಿ, ಕೊಡ್ತೈತಿ. ಆ ಗಿಳಿ ಸಹಿತ ಆ ರೀತಿ ಆ ಗಿಳಿ ಸಾಕಿದಂಥ ವ್ಯಕ್ತಿ ಮಾತನ್ನು ಕಲಿಸಿರ್ತಾನ. ಹಂಗ ಮನುಷ್ಯನ ಸಂಸ್ಕಾರ ಅನ್ನೋದು ಹೆಂಗೆ ಬೆಳೀತಿರ್ತೈತಿ ಅಂದ್ರ, ನಾವು ಯಾವ ಪರಿಸರದೊಳಗೆ ಇರ್ತೇವಲ್ಲ ಆ ಪರಿಸರ ನಮ್ಮ ಮೇಲೆ ಪರಿಣಾಮ ಬೀರ್ತೈತಿ. ನಾ ಯಾವತ್ತಲೂ ಯಾವ ಪರಿಸರದೊಳಗೆ ಇರಬೇಕು, ಎಲ್ಲಿ ಇರಬೇಕು, ಎಂಥವ್ರ ಜೊತೆ ಇರಬೇಕು ಅನ್ನೋಂಥದ್ದನ್ನ ನಾವು ಕಲ್ತೇವು ಅಂತಂದ್ರ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಐತಿ. ಆದ್ರೆ ನಾವಿರತಕ್ಕಂಥ ಪರಿಸರನ ಸರಿ ಇಲ್ಲ ಅಂತಂದ್ರೆ ನಾ ಎಷ್ಟೇ ಒಳ್ಳೆಯವಿದ್ರು ಆ ಪರಿಸರ ನಮ್ಮನ್ನು ಹಾಳು ಮಾಡ್ತೈತಿ ಅಂತ ಹೇಳ್ತಾ ಇವತ್ತಿನ ಕತೆಗೆ ವಿರಾಮ ಕೊಡ್ತಾ ಇದ್ದೀನಿ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನಂತಂದ್ರೆ, ಸಾಕಷ್ಟು ಈಗಾಗಲೇ ಅಂತ ವಿಡಿಯೋಗಳನ್ನ ನಾನು ಮಾಡೇನಿ. ಪ್ರತಿಯೊಂದು ವಿಡಿಯೋಗಳು ಬಹಳಷ್ಟು ರೀತಿ ನೋಡ್ತಾ ಇದ್ದಾರೆ. ಯಾಕೋ ಏನೋ ಗೊತ್ತಿಲ್ಲ, ಒಂದು ರೀತಿ ನಮ್ಗೆ ಲೈಕ್ ಬರ್ತಾ ಇಲ್ಲ. ಶೇರ್ ಮಾಡ್ತಿರ್ಬೋದು, ಇಲ್ಲ ಅಂತಲ್ಲ ನಾ ಹೇಳೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾ ಹಾಕ್ತಿರ್ತಕ್ಕಂಥ ವಿಡಿಯೋಗಳಂತೆ ನಿಮ್ಗೆ ಬಂದು ಮುಟ್ತಾವು. ನೀವು ಲೈಕ್ ಮಾಡಿದ್ರೆ ನಮಗೊಂದು ರೀತಿ ಒಳ್ಳೆ ರೀತಿ ನೀವು ಹೇಳಿರಿ ಅನ್ನುವಂಥ ಒಂದು ಅಂತ ಅನಿಸ್ತೈತಿ, ಖುಷಿ ಬರ್ತೈತಿ. ಅದಕ್ಕೆ ಇದನ್ನ ನೋಡ್ತಕ್ಕಂಥ ಪ್ರತಿಯೊಬ್ಬರಿಗೆ ನಾನು ಮತ್ತೊಮ್ಮೆ ಮುಗಿದೊಮ್ಮೆ ಕೈ ಮುಗಿದು ಕೇಳ್ತೇನೆ. ಯಾಕಂತಂದ್ರೆ ಎಂತೆಂಥ ವಿಡಿಯೋಗಳು ನೋಡ್ತಿರ್ತಾರೆ, ಪಟ್ನ ಏನೈತೆ ಅವ್ರೇನು ಹೇಳ್ತಿರಂಗಿಲ್ಲ ಲೈಕ್ ಮಾಡಂತ, ಆದ್ರೂ ಪಟ್ನ ಕೈ ಅಲ್ಲಿ ಹೋಗಿಬಿಡೈತಿ. ಅದಕ್ಕೆ ಒಳ್ಳೇದು ಕೊಡ್ಲಿ ಅಂತ ಆಶೀರ್ವಾದ ಮಾಡಿ ಕಳಿಸ್ರಿ ಅಂತ ಹೇಳ್ತಾ.